ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೆ ಒಳಗೆ ಬಂದ ಚಂದ್ರಕಾಂತ್ ಶ್ರೀಕಂಠನ ಕೆನ್ನೆಗೆ ಬಾರಿಸ್ತಾರೆ. ಶ್ರೀಕಂಠ ಕೆಳಗೆ ಬೀಳ್ತಾನೆ. ನಿನ್ನ ಅಂತ ಚಂದ್ರ ಹೇಳುವಾಗ, ರೀ ಸಾಕು, ಇಷ್ಟೊತ್ತು ಆ ವಲ್ಲಭ ಅವನ್ನ ಚೆನ್ನಾಗಿ ಹೊಡಿತಿದ್ದ, ಇವಾಗ ನೀವು ಹೊಡಿತಿದ್ದೀರಾ ಅಂತಾಳೆ ಇಂದಿರಾ. ಮುಚ್ಚೆ ಬಾಯಿ ಸಾಕು, ಏಯ್ ಯಾಕೋ ಇಂಥ ಕೆಲಸ ಮಾಡಿದೆ, ನೀನು ಸಿಕ್ಕಾಕೊಳ್ಳೋದು ಅಲ್ಲದೆ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟಿಯಲ್ಲ, ಎಲ್ಲರ ಮುಂದೆ ತಲೆ ತಗ್ಸುವಾಗ ಮಾಡಿಬಿಟ್ಟಿಯಲ್ಲೋ ನೀನು ಅಂತಾರೆ ಚಂದ್ರಕಾಂತ್. ನಾನು ಇದನ್ನೆಲ್ಲ ಮಾಡಿದ್ದು ನಿಮಗೋಸ್ಕರ ಅಪ್ಪ. ಅವತ್ತು ನಂದನ್ಗೆ ಹಬ್ಬದ ಜವಾಬ್ದಾರಿ ಕೊಟ್ಟರು ಅಂತ ಹೆವಿ ಬೀಗ್ತಾ ಇದ್ದಾನೆ ಅಂತ ನೀವೆಷ್ಟು ಬೇಜಾರು ಮಾಡ್ಕೊಂಡಿದ್ದೀರಾ. ನಿಮಗೆ ಬೇಜಾರಾಗೋದು ನನ್ನ ಕೈಲಿ ನೋಡೋಕ್ಕಾಗಲಿಲ್ಲಪ್ಪ, ಅದಕ್ಕೆ ಹೇಗಾದರೂ ಮಾಡಿ ಅವನಿಗೆ ಅವಮಾನ ಮಾಡಬೇಕು ಅಂತ ನಾನು ಈ ಕೆಲಸ ಮಾಡಿದ್ದು ಅಂತಾನೆ ಶ್ರೀಕಂಠ. ಸಾಕು ಮುಚ್ಚೋ ಬಾಯಿ, ಮಣ್ಣು ತಿನ್ನೋ ಕೆಲಸ ಮಾಡಿ ನಮಗೋಸ್ಕರ ಮಾಡಿದೆ ಅಂತ ಬೇರೆ ಹೇಳ್ತಿದ್ಯಲ್ಲ, ಕದಿಯೋದು ಕದ್ದೆ, ಯಾಕೋ ಸಿಕ್ಕಾಕೊಂಡೆ, ಆ ನಂದನ್ ಮಗ ನಮ್ಮನೆಗೆ ಬಂದು ಅದೆಂಥ ಮಾತು ಹೇಳುದ ಅಸಹ್ಯ ಅಂತಾನೆ ಚಂದ್ರಕಾಂತ್. ಆ ನಂದನ್ ಕ್ಷಮಿಸಿ ನಮ್ಮ ಹಂಗಲ್ಲಿ ಇರೋ ಹಾಗೆ ಮಾಡಬೇಕು ಅಂತಿದ್ವಿ, ಆದರೆ ಆ ನಂದ ನಿನ್ನ ಕ್ಷಮಿಸಿ ನಮಗೆ ಅವಮಾನ ಮಾಡ್ದ, ಇದು ಬೇಕಿತ್ತ ಹೇಳೋ ಅಂತಾರೆ ಸೂರ್ಯಕಾಂತ್. ಮಾಡಿರೋ ಕೆಲಸಕ್ಕೆ ಸಿಗ್ದು ತೋರಣ ಕಟ್ಟಬೇಕು ಅನ್ನಿಸ್ತಿದೆ ಅಂತ ಚಂದ್ರಕಾಂತ್ ಬರುವಾಗ, ನಿಲ್ಲು ಚಂದ್ರು, ಶ್ರೀಕಂಠ ತಪ್ಪು ಮಾಡಿದ್ದೇನೆ ಅಂತ ಅಣ್ಣ ತಮ್ಮ ಇಬ್ಬರು ಸೇರಿ ಬೈಯೋದು ಹೊಡೆಯೋದು ಮಾಡ್ತಿದ್ದೀರಾ, ಅವನ ಮೈಯಲ್ಲಿ ಹರಿತಾ ಇರೋ ರಕ್ತ ನಿಮ್ಮದೇ ಚಂದ್ರು, ಇವತ್ತು ಇವನು ಮಾಡಿದ ಕೆಲಸ ನೀವು 30 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀರಾ, ನೆನಪಿರಲಿ ಅಂತಾರೆ ಅಮ್ಮ. ಅಮ್ಮ, ಈ ವಿಷಯಕ್ಕೆ ನೀನು ತಲೆ ಹಾಕಬೇಡ ಅಂತಾರೆ ಸೂರ್ಯಕಾಂತ್. ಸಾಕು ಸೂರ್ಯ, ನೀನು ನನ್ನ ಬಾಯಿ ಮುಚ್ಚಿಸೋಕೆ ಬರಬೇಡ. ಅವತ್ತು ಗಿರಿಜಾ ನನ್ನ ಮೊಮ್ಮಗಳು ನಾಮಕರಣ ಮಾಡಬೇಕು ಅಂದ್ಕೊಂಡಾಗ ಅದನ್ನು ಕೆಡಿಸಬೇಕು ಅಂತ ಯೋಚನೆ ಮಾಡಿದ್ದು ನೀವಿಬ್ಬರು ತಾನೇ. ಅದನ್ನು ಕೆಡಿಸೋದಕ್ಕೆ ನೀನು ಹುಟ್ಟಿದ ಹಬ್ಬಕ್ಕೆ ಶ್ರೀಕಂಠನ ಕೈನಲ್ಲೇ ಪ್ರಚಾರ ಮಾಡಿಸಿದ್ದು ತಾನೇ ನೀನು. ಅವತ್ತು ಅವನ ಮಗ ಕುಡ್ಕೊಂಡು ಬಂದಾಗ ಶ್ರೀಕಂಠನ ಕೈಲಿ ಪಟಾಕಿ ಹಚ್ಚಿದ್ರಿ ನೀವು. ಪ್ರತಿ ಸಲ ಅವ್ರು ಸೋತಾಗ ನೀವಿಬ್ಬರು ಸಂಭ್ರಮಿಸ್ತಿದ್ರಿ, ಅದನ್ನೇ ನೋಡಿ ನಿಮ್ಮ ಮಗ ಕಲ್ತಿದ್ದಾನೆ ಅಷ್ಟೇ. ಒಂದು ಕೆಲಸ ಮಾಡಿ, ಅವನಿಗೆ ಶಿಕ್ಷೆ ಕೊಡೋ ಬದಲು ನಿಮಗೆ ನೀವೇ ಶಿಕ್ಷೆ ಕೊಟ್ಕೊಳ್ಳಿ. ಅವನ ಮನಸ್ಸಲ್ಲಿ ದ್ವೇಷದ ಬೆಂಕಿ ಹಚ್ಚಿರೋದೇ ನೀವು, ಅದರ ಬಿಸಿನೇ ಈಗ ನಿಮಗೆ ಇವತ್ತು ತಟ್ತಿರೋದು ಅಂತಾರೆ ಅಮ್ಮ. ಸಮಾಧಾನ ಮಾಡ್ಕೊಳ್ಳಿ ಬನ್ನಿ ಅಂತ ಕಲಾವತಿ ಅತ್ತೆನ ಕರ್ಕೊಂಡೋಗ್ತಾರೆ, ಇಂದಿರಾ ಮಗನ ಕರ್ಕೊಂಡೋಗ್ತಾರೆ. ಈಚೆ ಕೇಶವ ರೂಮಲ್ಲಿ ಬೇಜಾರಲ್ಲಿ ಕೂತಿರ್ತಾನೆ. ಆಗ ಮೀನಾ ಬಂದು, ಕೇಶವ ಯಾಕೆ ಏನಾಯಿತು, ಕಡುಬು ಪಡ್ಡು ಪಂಚಕಜ್ಜಾಯ ಎಲ್ಲ ತಿಂದು ಹೊಟ್ಟೆ ಅಪ್ಸೆಟ್ ಆಗಿದೆಯಾ, ಲಿಂಬೆಹಣ್ಣಿನ ಜ್ಯೂಸ್ ತರಲಾ ಅಂತಾಳೆ. ಬೇಡ ಮೀನಾ ಅಂತಾನೆ ಕೇಶವ. ಮತ್ತೇನೋ ಆಗಿದೆ ನಿನಗೆ, ಆಗಲೂ ಅಷ್ಟೇ ನಾವು ಡಾನ್ಸ್ ಮಾಡಬೇಕಾದ್ರೆ ನೀನೂ ಇರಲಿಲ್ಲ, ಎಲ್ಲಿ ಹೋಗಿದ್ದೆ, ಏನಾಗಿದೆ ಹೇಳು ಅಂತಾಳೆ ಮೀನಾ. ಅಪ್ಪ ಮನೆಯಲ್ಲಿ ಎಲ್ಲರ ಹತ್ರನೂ ಮಾತಾಡ್ತಾರೆ, ಆದರೆ ನನ್ನ ಹತ್ರ ಮಾತ್ರ ಮಾತಾಡ್ತಿಲ್ಲ. ಇವತ್ತು ಸರಿ ಹೋಗುತ್ತೆ ನಾಳೆ ಸರಿ ಹೋಗುತ್ತೆ ಅಂತ ಕಾದು ಕಾದು ಸಾಕಾಯಿತು ಮೀನಾ. ಗಾಡೀಲಿ ನನ್ನ ಅಂಗಡಿಗೂ ಕರ್ಕೊಂಡು ಹೋಗಲ್ಲ, ಅಂಗಡೀಲಿ ನನ್ನ ಹೆಸರು ಕರೆದು ಕೆಲಸನೂ ಹೇಳಲ್ಲ.
ಡೆಲಿವರಿ ಕಳಿಸ್ಬೇಕು ಅಂದರೆ ಹನುಮಂತಂಗೂ ಮಾವಂಗೂ ಹೇಳಿ ಇಂಡೈರೆಕ್ಟಾಗಿ ಹೇಳಿಸ್ತಾರೆ, ಅದನ್ನೆಲ್ಲ ನನಗೆ ತುಂಬ ಬೇಜಾರಾಗುತ್ತೆ ಅಂತಾನೆ ಕೇಶವ. ಬೇಜಾರು ಮಾಡ್ಕೋಬೇಡ ಕೇಶವ, ಈಗ ನೋಡು ಮಾವ ನನ್ನ ಹತ್ರನೂ ಮಾತಾಡ್ತಿಲ್ಲ, ನಾನಿರೋ ಕಡೆ ಸುಳಿಯೋದೂ ಇಲ್ಲ, ಹಾಗಂತ ನಾನು ಬೇಜಾರು ಮಾಡ್ಕೊಂಡಿದ್ದೀನ? ಮಾವನ್ನ ಮಾತಾಡಿಸೋ ಪ್ರಯತ್ನ ಮಾಡ್ತಾನೇ ಇದ್ದೀನಿ ತಾನೇ. ಒಂದು ನಿಮಿಷ ಕೂತ್ಕೋ ನೋಡು ಕೇಶವ, ಒಬ್ಬ ವ್ಯಕ್ತಿ ವಯಸ್ಸಾಗ್ತಾ ಆಗ್ತಾ ಮಗು ಥರ ಆಗಿಬಿಡ್ತಾರೆ, ಹಾಗೆ ದೊಡ್ಡವ್ರ ಮನಸ್ಸು ಸಹ, ಅವರನ್ನು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಕೇಶವ ನೀನು ನಂತರ ಮಾವನ್ನ ಮಾತಾಡಿಸೋ ಪ್ರಯತ್ನ ಮಾಡ್ತಾ ಇರು ಅಂತಾಳೆ ಮೀನಾ. ಮೀನಾ, ನಿನ್ನ ವಿಷಯನೇ ಬೇರೆ ನನ್ನ ವಿಷಯನೇ ಬೇರೆ, ಹಾಗಂತ ನಾನು ಮೇಲೆ ಬಿದ್ದು ಮಾತಾಡಿಸಿದರೆ ಅವ್ರು ಕರ್ಗೋದಿಲ್ಲ ಅಂತಾನೆ ಕೇಶವ. ಕೇಶವ, ನಾನು ಹೇಳಿದ ಹಾಗೆ ಮಾಡು, ಅಪ್ಪ ಮಗ ಪ್ಯಾಚಪ್ ಆಗ್ತೀರಾ ಅಂತ ಗುಟ್ಟನೆ ಹೇಳ್ತಾಳೆ ಮೀನಾ. ಬೇಡ ಮೀನಾ, ನಿನ್ನ ಐಡಿಯಾಗಳೆಲ್ಲ ತುಂಬ ಅಡ್ವೆಂಚರ್ಸ್ ಆಗಿರುತ್ತೆ ಅಂತಾನೆ ಕೇಶವ. ನೀನು ನನಗೆ ಕಾಲೇಜಲ್ಲಿ ಪ್ರಪೋಸ್ ಮಾಡಿದ್ಯಲ್ಲ, ಅದನ್ನು ನೆನೆಸ್ಕೊಳ್ಳೋ, ಎಲ್ಲರ ಮುಂದೆ ಎಷ್ಟು ಧೈರ್ಯವಾಗಿ ಪ್ರಪೋಸ್ ಮಾಡಿದ್ದೆ ಅಂತಾಳೆ ಮೀನಾ. ಅದು ಸಂಬಂಧ ಇಲ್ಲದೆ ಇರೋ ವಿಷಯ, ಈಗ ಯಾಕೆ ಹೇಳ್ತಿದ್ಯಾ ಅಂತಾನೆ ಕೇಶವ. ಅವತ್ತು ನಾನು ನಿನಗೆ ಸಿಗಲ್ಲ ಅಂತ ತಾನೇ ಪ್ರಪೋಸ್ ಮಾಡಿದ್ದು ನೀನು, ಈಗಲೂ ಅಷ್ಟೇ ಮಾವನ ಮನಸ್ಸನ್ನು ಒಲಿಸ್ಕೊಳ್ಳೋ ಪ್ರಯತ್ನ ಮಾಡದೇ ಇದ್ದರೆ ಅವ್ರು ಯಾವತ್ತೂ ನಿನ್ನ ಒಪ್ಕೊಳ್ಳಲ್ಲ ಅಂತಾಳೆ ಮೀನಾ. ಇದು ವರ್ಕಾಗುತ್ತೆ ಅನ್ಸುತ್ತಾ ಅಂತಾನೆ ಕೇಶವ. ಟ್ರೈ ಮಾಡು ಕೇಶವ, ಹೋದರೆ ಕಣ್ಣು ಬಿದ್ದರೆ ಹಣ್ಣು ಅಂತಾಳೆ ಮೀನಾ. ಈಚೆ ನಂದನ್ ಗಾಡಿ ಕೀ ಎಲ್ಲಿಟ್ಟೆ ನೆನಪಾಗ್ತಿಲ್ಲ, ಗಾಡಿಲೇ ಬಿಟ್ನಾ ಅಂತ ಹೊರಗಡೆ ಬರುವಾಗ ಕೇಶವ ಗಾಡಿ ಹತ್ರ ನಿಂತ್ಕೊಂಡು, ಅಪ್ಪ ಬನ್ನಿ, ಕೀ ಹುಡುಕ್ತಿದ್ದೀರಾ ಅನಿಸುತ್ತೆ, ನಾನೇ ತಂದುಬಿಟ್ಟೆ ಅಪ್ಪ, ಸಾರಿ, ಇಷ್ಟು ದಿನ ನೀವು ನನ್ನ ಕರ್ಕೊಂಡು ಹೋಗ್ತಿದ್ರಿ, ಸಾಕಪ್ಪ, ಇವತ್ತು ನಾನು ನಿಮ್ಮನ್ನು ಅಂಗಡಿಗೆ ಕರ್ಕೊಂಡು ಹೋಗ್ತೀನಿ ಅಂತಾನೆ ಕೇಶವ. ಆಗ ಮೀನಾ ಹೊರಗಡೆ ಬಂದು ನೋಡ್ತಾಳೆ. ಬನ್ನಿ ಅಪ್ಪ ಹೋಗೋಣ ಅಂತಾನೆ ಕೇಶವ. ಆಗ ನಂದನ್ ಸಿಟ್ಟಿಂದ ನಡ್ಕೊಂಡೇ ಹೋಗ್ತಾರೆ. ಆಗ ಕೇಶವ ಅವರನ್ನು ಅಡ್ಡಾಕಿ, ಅಪ್ಪ ಪ್ಲೀಸ್ ಅಪ್ಪ, ನೀವು ಮಾತ್ರ ನಡ್ಕೊಂಡು ಹೋಗಬೇಡಿ, ಗಾಡೀಲೇ ಹೋಗಿ, ಸಾರಿ ಅಪ್ಪ ಅಂತಾನೆ. ಆದರೆ ಅವರು ಸಿಟ್ಟಿಂದ ನಡ್ಕೊಂಡೇ ಹೋಗ್ತಾ ಇರ್ತಾರೆ. ಆಗ ಮೀನಾ ಬಂದು, ಬೇಜಾರು ಮಾಡ್ಕೋಬೇಡ ಕೇಶವ ಅಂತಾಳೆ. ಬೇಜಾರು ಯಾಕೆ ಮಾಡ್ಕೊಳ್ಳಿ, ನಾನು ಅಪ್ಪನ ತುಂಬ ನೋಯಿಸಿದ್ದೀನಿ, ಅವ್ರು ನನಗೆ ಈಗ ಶಿಕ್ಷೆ ಕೊಡ್ತಿದ್ದಾರೆ ಅಷ್ಟೇ. ನಿನ್ನೆ ರಾತ್ರಿ ಏನಾಯಿತು ಗೊತ್ತಾ ಮೀನಾ, ಅಪ್ಪ ಮೊದಲು ನನ್ನ ಮಾತಾಡಿಸ್ತಿದ್ರಲ್ಲ ಹಾಗೆ ಮಾತಾಡಿಸ್ತಿದ್ರು, ಹಾಗೆ ಬೈತಿದ್ರು, ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಸಡನ್ನಾಗಿ ಎಚ್ಚರ ಆಗೋಯ್ತು, ಅದು ಕನಸು ಅಂತ ಗೊತ್ತಾಗಿ ತುಂಬ ಫೀಲ್ ಆಯಿತು ಮೀನಾ ಅಂತ ಮೀನಾ ಕಣ್ಣೀರನ್ನು ಒರೆಸಿ, ನೀನು ಯಾಕೆ ಅಳ್ತಿದ್ಯಾ ನನ್ನ ಮೀನಾ, ಯಾವಾಗಲೂ ನಗ್ನಗ್ತಾ ಇರಬೇಕು, ನೀನೇ ಹೇಳ್ತಿರ್ತೀಯಲ್ಲ ಮರಳಿ ಪ್ರಯತ್ನ ಮಾಡು ಅಂತ, ಹಾಗೆ ಮತ್ತೆ ಟ್ರೈ ಮಾಡಿದ್ರಾಯ್ತು. ನಾನು ಯಾರು ಹೇಳು, ಇಡೀ ದೊಡ್ಡಬಳ್ಳಾಪುರಕ್ಕೆ ಗಟ್ಟಿಗೆ ಗುಂಡಿ ಗಂಡಸು ನಾನು, ನನ್ನಪ್ಪನ ಮನಸ್ಸನ್ನು ಒಲಿಸ್ಕೊಳ್ಳೋಕ್ಕೆ ಆಗಲ್ವಾ? ಹಾಗೆ ಆಗುತ್ತೆ, ನೀನು ತಲೆ ಕೆಡಿಸ್ಕೋಬೇಡ ಆಯಿತಾ, ಬಾಯ್ ಅಂತ ಕೇಶವ ಹೋಗ್ತಾನೆ. ಈಚೆ ಮೀನಾ ಕಿಚನಲ್ಲಿ ಬೇಜಾರಲ್ಲಿ ನಿಂತಿರ್ತಾಳೆ. ಆಗ ಗಿರಿಜಾ ಬಂದು, ಏನಾಯಿತು ನಮ್ಮನೆ ಸೊಸೆ ಇವತ್ತು ಸೈಲೆಂಟ್ ಆಗಿದ್ದಾಳೆ, ಯಾವಾಗಲೂ ವಟವಟ ಅಂತಿದ್ಲು. ಮೀನಾ, ಏನಾಯ್ತೆ, ಕೇಶವನ ಜೊತೆ ಜಗಳ ಆಯ್ತೇನೆ ಅಂತಾರೆ. ಹಾಗೇನೂ ಇಲ್ಲ ಅತ್ತೆ. ಹಾಂ ಹೌದು, ನಿಮ್ಮ ಗಂಡನ ಮೂಡ್ ಹಾಳಾದಾಗ ಅವರನ್ನು ಚಿಲ್ ಮಾಡೋಕ್ಕೆ ಏನು ಮಾಡ್ತಿದ್ರಿ ಅಂತಾಳೆ ಮೀನಾ. ಅದಾ, ಹೌದು, ನೀನು ಯಾಕೆ ಇವಾಗ ಆ ವಿಷಯ ಕೇಳ್ತಿದ್ದೀಯಾ ಅಂತಾರೆ ಗಿರಿಜಾ. ಹೇಳಿ ಅತ್ತೆ ಅಂತಾಳೆ ಮೀನಾ. ನೋಡು ಮೀನಾ, ಮನುಷ್ಯನಿಗೆ ನೀನೆಷ್ಟೇ ಕೊಡು ತೃಪ್ತಿ ಅನ್ನೋದೇ ಇರಲ್ಲ, ಇನ್ನೂ ಬೇಕು ಅಂತಲೇ ಇರುತ್ತೆ. ಆದರೆ ಊಟದ ವಿಚಾರ ತಗೋ, ಅವರಿಗೆ ಇಷ್ಟ ಆಗಿರೋದನ್ನು ಮಾಡಿ ಬಡಿಸ್ತಿದ್ರೆ ಅವ್ರು ತೃಪ್ತಿಯಾಗಿ ತಿಂತಾರೆ, ಸಾಕು ಅಂತಲೂ ಅನ್ನಿಸುತ್ತೆ, ಮನಸ್ಸಿಗೂ ಸಮಾಧಾನವೂ ಆಗುತ್ತೆ. ನಾನಂತೂ ಹಾಗೆ ಮಾಡ್ತೀನಿ ಅಂತಾರೆ ಗಿರಿಜಾ. ನೀವು ನನಗೊಂದು ಒಳ್ಳೆ ಐಡಿಯಾ ಕೊಟ್ರಿ, thanks ಅತ್ತೆ ಅಂತ ತೊಂಡೆಕಾಯಿನ ತಗೋತಾಳೆ ಮೀನಾ. ತೊಂಡೆಕಾಯಿ ಯಾಕೆ ತಗೋತಿದ್ಯಾ, ಕೋಸು ಪಲ್ಯ ಮಾಡುವ ಅಂತ ಹೇಳಿದ್ದಲ್ವಾ ಅಂತಾರೆ ಗಿರಿಜಾ. ಅಯ್ಯೋ ಅತ್ತೆ, ನನ್ನ ಗಂಡಂಗೆ ತೊಂಡೆಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ ಅಂತಾಳೆ ಮೀನಾ. ಕೇಶವಂಗ ಸಾಧ್ಯನೇ ಇಲ್ಲ, ನಮ್ಮ ಕೇಶವಂಗೆ ನಾನು ಪ್ರೀತಿಯಿಂದ ಮಾಡಾಕೋ ಹಾಗಲಕಾಯಿ ಪಲ್ಯ ಅಂದರೆ ಎಷ್ಟು ಇಷ್ಟ ಗೊತ್ತಾ, ತೊಂಡೆಕಾಯಿ ಪಲ್ಯ ಇಷ್ಟ ಇಲ್ಲ ಅಂತಾರೆ ಗಿರಿಜಾ. ಅತ್ತೆ, ಅವನು ನನ್ನ ಲವ್ ಮಾಡುವಾಗ ಅವನಿಗೆ ತೊಂಡೆಕಾಯಿ ಪಲ್ಯ ತಗೊಂಡೋಗಿ ಕೊಡ್ತಿದ್ದೆ, ಅವನು ಬಾಯಿ ಚಪ್ಪರಿಸ್ಕೊಂಡು ತಿಂತಿದ್ದ ಗೊತ್ತಾ ಅಂತಾಳೆ ಮೀನಾ. ಯಾರು, ನಮ್ಮ ಕೇಶವನ? ನನಗೆ ಈ ವಿಷಯನೇ ಗೊತ್ತಿಲ್ಲ, ನಾನು ಮಾಡಿದರೆ ತಿಂತಾನೇ ಇರಲಿಲ್ಲ ಅಂತಾರೆ ಗಿರಿಜಾ. ನೀವು ಪ್ಲೇನಾಗಿ ಮಾಡ್ತಿದ್ರಿ ಅನಿಸುತ್ತೆ, ನಾನಾದರೆ ಎಕ್ಸ್ಟ್ರಾ ಮಸಾಲ ಸೇರಿಸಿ ಗೋಡಂಬಿ ಉದುರಿಸ್ತಿದ್ನಾ, ಅವರಿಗೆ ಪಂಚಪ್ರಾಣ ಅಂತಾಳೆ ಮೀನಾ. ಈಗ ನೀವು ಹಾಗೆಲ್ಲ ಪಲ್ಯ ಮಾಡಿ ಏನು ಮಾಡ್ತೀರೋ ಅಂತಾರೆ ಗಿರಿಜಾ. ಪಲ್ಯನೂ ಮಾಡಿಕೊಂಡು ಕೇಶವನ ಫೇವ್ರೇಟ್ ಅಡುಗೆನೂ ಮಾಡಿಕೊಂಡು ಅಂಗಡಿಗೆ ಊಟ ತಗೊಂಡು ಹೋಗ್ತೀನಿ ಅಂತಾಳೆ ಮೀನಾ. ಬೇಡಮ್ಮ ತಾಯಿ, ನಿನಗೆ ಕೈ ಮುಗಿತೀನಿ, ಹಾಗೆ ಮಾತ್ರ ಮಾಡಬೇಡಮ್ಮ, ನೀನು ಹೀಗೆ ಮಾಡಿದರೆ ನಮ್ಮ ಯಜಮಾನ್ರಿಗೆ ಹಿಡ್ಸೋದಿಲ್ಲ ಅಂತಾರೆ ಗಿರಿಜಾ. ನಾನು ಡಿಸೈಡ್ ಮಾಡಾಗಿದೆ, ಹೆಜ್ಜೆನ ಹಿಂದೆ ಇಡೋ ಮಾತೇ ಇಲ್ಲ ಅಂತಾಳೆ ಮೀನಾ. ಯಾಕೆ ಹೀಗೆ ಮಾಡ್ತೀಯಾ ಅಂತಾರೆ ಗಿರಿಜಾ. ನನ್ನ ಗಂಡನ ಹೊಲ್ಸ್ಕೊಳ್ಳೋಣ ಅಂದರೆ ಬೇಡ ಅಂತೀರಲ್ಲ ಅತ್ತೆ ಅಂತಾಳೆ ಮೀನಾ. ನಿನ್ನ ಗಂಡನ ಹೊಲ್ಸ್ಕೊ ಬೇಡ ಅನ್ನಲಿಲ್ಲ, ಊಟ ತಗೊಂಡು ಹೋದರೆ ನಿಮ್ಮ ಮಾವ ಬೈತಾರೆ ಅಂತಾರೆ ಗಿರಿಜಾ. ನಾನಂತೂ ಅಂಗಡಿಗೆ ಊಟ ತಗೊಂಡು ಹೋಗ್ತೀನಿ ಅಂತಾಳೆ ಮೀನಾ. ಹೌದಾ, ಹಾಗಾದರೆ ಹೋಗು, ಅತ್ತೆ ಮಾತು ಕೇಳಲ್ಲ ಅಂದರೆ ಯಾರು ಏನು ಮಾಡೋಕ್ಕಾಗುತ್ತೆ? ಮೀನಾ, ಸಾರಿ ಕಣೆ, ನೀನು ಹೇಳಿದ ಹಾಗೆ ಮಾಡೋಣವಾ, ಒಂದು ಕೆಲಸ ಮಾಡೋಣ, ನಿನ್ನ ಯಜಮಾನ್ರ ಅಡುಗೆನ ನೀನು ಮಾಡು, ನಮ್ಮ ಯಜಮಾನ್ರ ಅಡುಗೆನ ನಾನು ಮಾಡ್ತೀನಿ ಅಂತಾರೆ ಗಿರಿಜಾ. ಮುದ್ದು ಅತ್ತೆ, ಬನ್ನಿ ಬೇಗ ಬೇಗ ಅಡುಗೆ ಮಾಡೋಣ ಅಂತಾರೆ ಮೀನಾ. ಈಚೆ ಗಿರಿಜಾ ಅಮ್ಮ ಮನೆ ಹೊರಗಡೆ ಪುಸ್ತಕ ಓದ್ತಾ ಕೂತಿರ್ತಾರೆ. ಇವತ್ತು ಹಬ್ಬ ಅಲ್ಲ, ಹರಿದಿನ ಅಲ್ಲ, ಗಿರಿಜಾ ಮನೇಲಿ ಇಷ್ಟೊಂದು ಅಡುಗೆ ಯಾಕೆ ಮಾಡ್ತಿದ್ದಾಳೆ ಅಂತ ಪರಿಮಳನ ತಗೊಳ್ತಾ ಹೇಗಾದರೂ ಮಾಡಿ ತರಿಸ್ಕೋಬೇಕು ಅಂತಾರೆ. ಆಗ ಸುಂದರ ಮನೆಯಿಂದ ಹೊರಗಡೆ ಬರ್ತಿರ್ತಾನೆ. ಆಹಾ, ಒಳ್ಳೆ ಟೈಮ್ಗೆ ಕಳಿಸ್ದ ದೇವರು ನನ್ನ ಮಗನ ಅಂತ ಶ್ ಶ್ ಅಂತ ಸುಂದ್ರನ ಕರೀತಾರೆ. ಸುಂದ್ರ ಬಂದು, ಯಾಕಮ್ಮ ಯಾವಾಗಲೂ ನನ್ನ ನಾಯಿ ಥರ ಕರಿತೀಯಾ, ಹೆಸರಿಲ್ವ ನನಗೆ ಅಂತಾನೆ ಸುಂದ್ರ. ಯಾಕೋ ಸುಂದ್ರ ಹಾಗಂತೀಯ, ನನ್ನ ಮುದ್ದಿನ ಮಗ ಅಲ್ವೇನೋ, ನನಗೆ 4 ಜನ ಮಕ್ಕಳಿರ್ಬೋದು, ಆದರೆ ಈ ಅಮ್ಮನ ಮನಸ್ಸಲ್ಲಿ ಕೊನೆ ಮಗ ಅಂದರೆ ಹೆಚ್ಚು ಪ್ರೀತಿ ಕಣೋ, ತಂದೆಗೆ ಹಿರಿಮಗ, ತಾಯಿಗೆ ಕಿರಿಮಗ ಅಂತಾರೆ ಅಮ್ಮ. ಈಗ ನನ್ನಿಂದ ಏನು ಕೆಲಸ ಆಗಬೇಕು ಅದನ್ನು ಹೇಳು ಅಂತಾನೆ ಸುಂದ್ರ. ಗಿರಿಜಾ ಇವತ್ತು ನುಗ್ಗೆಕಾಯಿ ಸಾರು, ಬೀಟ್ರೂಟ್ ಪಲ್ಯ, ತೊಂಡೆಕಾಯಿ ಪಲ್ಯ ಎಲ್ಲನೂ ಗಿರಿಜಾ ಮಾಡ್ತಿದ್ದಾಳೆ. ಎಲ್ಲನೂ ಇಷ್ಟು ದೊಡ್ಡ ಡಬ್ಬಿಲಿ ಹಾಕ್ಕೊಂಡು ಬಾರೋ ನನ್ನ ಕಂದ ಅಂತಾರೆ ಅಮ್ಮ. ಆಯಿತು ತಂದು ಕೊಡ್ತೀನಿ, ಇದರಿಂದ ನನಗೇನು ಲಾಭ ಅಂತಾನೆ ಸುಂದ್ರ. ಮೀನು ಸಾರು, ಶಾವಿಗೆ ಪಾಯಸ ಅಂತ ಅಮ್ಮ ಅಂದಾಗ, ಪಾಯಸದ ಹೆಸರು ಎತ್ತಬೇಡ, ಲಾಸ್ಟ್ ಟೈಮ್ ನಿನ್ನ ಮೊಮ್ಮಗಳು ಪಾಯಸ ತಿಂದು ನನ್ನ ಡಿಕ್ಕಿ ಎಲ್ಲ ಓಪನ್ ಆಗೋಯ್ತು ಅಂತ ಗೊಣಗ್ತಾ, ಈ ವರನ ಮರಿಬೇಡ, ನನಗೆ ಬೇಕಾದಾಗ ಕೇಳ್ತೀನಿ ಆಯಿತಾ ಅಂತಾನೆ ಸುಂದ್ರ. ಈಚೆ ಗಿರಿಜಾ ಮತ್ತು ಮೀನಾ ಇಬ್ಬರು ಡಬ್ಬಕ್ಕೆ ಎಲ್ಲ ಅಡುಗೆನ ಹಾಕೋತಾರೆ. ಆಗ ಸುಂದ್ರ ಅಲ್ಲಿಗೆ ಬಂದು ಅಡ್ಡ ನಿಂತ್ಕೊಂಡು ಅತ್ತೆ ಸೊಸೆ ಎಲ್ಲಿಗೋ ಹೊರಟಂಗಿದೆ ಅಂತಾನೆ. ಗಿರಿಜಾ ಮೀನಾ ಇಬ್ಬರು ಬರುವಾಗ ಸುಂದ್ರ ಅಡ್ಡ ನಿಂತಿರೋದನ್ನು ನೋಡಿ ಸುಂದ್ರ ಯಾಕೋ ಗೋಡೆಗೆ ಪಲ್ಲಿ ಥರ ಅಂಟ್ಕೊಂಡು ನಿಂತಿದ್ದೆ ಅಂತಾರೆ ಗಿರಿಜಾ. ಶಿರಾಸನ ಮಾಡ್ತಿದ್ದೀನಿ ಅಂತಾನೆ ಸುಂದ್ರ. ಇದ್ಯಾವುದು ಅಂತಾರೆ ಗಿರಿಜಾ. ಇದ್ಯಾವುದು ಚಿಕ್ಕಪ್ಪ ಅಂತಾಳೆ ಮೀನಾ. ಅದು ಹೊಸ್ದಾಗಿ ಬಂದಿದೆ, ನಿಮ್ಗೆ ಹೇಳ್ಕೊಡ್ಲಾ ಅಂತಾನೆ ಸುಂದ್ರ. ಬೇಡ ಬೇಡ, ಇವತ್ತು ಅಂಗಡಿಗೆ ಹೋಗ್ತಿದ್ದೀವಿ, ನಮ್ಮ ಜೊತೆಗೆ ನೀನು ಬಾ ಅಂತಾರೆ ಗಿರಿಜಾ. ಬೇಡ, ನನಗೆ ಒಂದು ಮುಖ್ಯವಾದ ಕೆಲಸ ಇದೆ, ಆಮೇಲೆ ಬರ್ತೀನಿ, ನೀವು ಹೋಗಿ ಅಂತಾನೆ ಸುಂದ್ರ. ಗಿರಿಜಾ ಮೀನಾ ಅಲ್ಲಿಂದ ಹೋಗ್ತಾರೆ. ಆಗ ಸುಂದ್ರ ಬಾಕ್ಸ್ಗೆಲ್ಲ ಅಡುಗೆನ ಹಾಕ್ಕೊಂಡು ಅಮ್ಮಂಗೆ ತೊಗೊಂಡು ಬರ್ತಾನೆ. ಅಮ್ಮ ಅಲ್ಲೇ ನಿಂತಿರ್ತಾನೆ. ಅದೇನು ಮೂಗೋ ಏನೋ ನಿಂದು, ನುಗ್ಗಿಕಾಯಿ ಸಾರು ತೊಂಡೆಕಾಯಿ ಪಲ್ಯ ಅಂತೆಲ್ಲ ಹೇಳಿದೆ ಅಲ್ಲ, ನಿನ್ನ ಮೂಗು ಇಷ್ಟು ಶಾರ್ಪ್ ಇದೆ ಅಂತ ಗೊತ್ತಿದ್ದಿದ್ರೆ ಸಿಪಿ ಡಿಪಾರ್ಟ್ಮೆಂಟ್ಗೆ ಸೇರಿಸ್ತಿದ್ದೆ ಅಂತಾನೆ ಸುಂದ್ರ. ನನ್ನ ಮುದ್ದು ಬಂಗಾರ ಅಲ್ವಾ, ತಂದಿರೋ ಅಡುಗೆನ ಕೊಡಪ್ಪ ಅಂತಾರೆ ಅಮ್ಮ. ತಗೋ, ನೀನು ಮೂಸು ನೋಡಿದ್ಯಲ್ಲ, ಇದರಲ್ಲಿದೆ ನೋಡು, ನೀನು ಹೇಳಿದ್ದನ್ನೇ ತಂದುಕೊಟ್ಟಿದ್ದೀನಿ, ಕೊಡ್ತೀನಿ ಅಂತ ಹೇಳಿದ್ಯಲ್ಲ, ಅದನ್ನು ನಾನು ಕೇಳಿದಾಗ ಕೊಡಬೇಕು, ಮರಿಬಾರ್ದು, ಮೊದಲೇ ನೀನು ಮರೆಯುಗೇಡಿ ಅಂತಾನೆ ಸುಂದ್ರ. ಯಾರೋ ನೀನು ಅಂತಾರೆ ಅಮ್ಮ. ನಾನು ಸುಂದ್ರ ಕಣಮ್ಮ ಅಂತಾನೆ ಸುಂದ್ರ. ಯಾವ ಸುಂದ್ರ? ನನಗೆ ನೀನು ಯಾರು ಅಂತಲೇ ಗೊತ್ತಿಲ್ಲ, ಏನೋ ನೆಪ ಹುಡ್ಕೊಂಡು ನನ್ನ ಹತ್ರ ಮಾತಾಡೋಕ್ಕೆ ಬರಬೇಡ, ನನ್ನ ಮಕ್ಕಳಿಗೆ ವಿಷಯ ಗೊತ್ತಾದರೆ ಚೆನ್ನಾಗಿರಲ್ಲ ಅಂತಾರೆ ಅಮ್ಮ. ಅಮ್ಮ ನೀನು ಸಾಮಾನ್ಯದವಳಲ್ಲ, ಅಸಾಮಾನ್ಯದವಳು ಅಂತಾನೆ ಸುಂದ್ರ. ನಿನ್ನ ಕೆಲಸ ನೀನು ನೋಡ್ಕೊ ಹೋಗು ಅಂತಾರೆ ಅಮ್ಮ. ಈಚೆ ಕಾಲೇಜಲ್ಲಿ ಅಮೂಲ್ಯ ಹತ್ರ ಸಿದ್ದು ಫ್ರೆಂಡ್ಸ್ ಬಂದು ನಿನ್ನ ಹತ್ರ ಮಾತಾಡಬೇಕಿತ್ತು ಅಂತಾರೆ. ಹರಿದೇವು ನೀವು ಮಾತ್ರ ಬಂದಿದ್ದೀರಾ, ಸಿದ್ದು ಎಲ್ಲಿ ಕಾಣಿಸ್ತಿಲ್ಲ ಅಂತಾಳೆ ಅಮೂಲ್ಯ. ಅದೇ ನಿನ್ನ ಹತ್ರ ಕೇಳ್ತಿದ್ವಿ, ಸಿದ್ದು ಎಲ್ಲಿ, ಮೊದಲಿನ ಸಿದ್ದು ಇಲ್ಲಿ ಕಾಣ್ತಿಲ್ಲ, ಕಳೆದು ಹೋಗಿದ್ದಾನೆ ಅಂತಾನೆ ದೇವು. ನೀವು ಹೇಳಿದ್ದು ನನಗೆ ಅರ್ಥ ಆಗಿಲ್ಲ ಅಂತಾಳೆ ಅಮೂಲ್ಯ. ಹೌದು ಅಮ್ಮ, ಸಿದ್ದು ಈಗ ಒಂಥರ ಇರ್ತಾನೆ, ಯಾರ ಜೊತೆನೂ ಮಾತಾಡ್ತಿಲ್ಲ, ಮಿಂಗಲ್ ಆಗ್ತಿಲ್ಲ ಅಂತಾನೆ ದೇವು. ಸಿದ್ದು ಎಕ್ಸಾಮ್ ಸರಿಯಾಗಿ ಬರ್ದಿಲ್ವಂತೆ ಅಂತಾನೆ ಹರಿ. ಅವನು ಯಾವುದೋ ಪ್ರಾಬ್ಲಮ್ನಲ್ಲಿದ್ದಾನೆ ಅನ್ನಿಸ್ತಿದೆ ಅಂತಾರೆ. ನನಗೇನು ಹಾಗನ್ನಿಸ್ತಿಲ್ವಲ್ಲ ಅಂತಾಳೆ ಅಮೂಲ್ಯ. ನಿನಗೆ ಗೊತ್ತಾಗೋಕ್ಕೆ ನೀನು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀಯಾ ಹೇಳು, ಯಾವಾಗಲೂ ಓದು ಓದು ಇಲ್ಲ ವಲ್ಲಭನ ಜೊತೆ ಜಗಳ ಮಾಡ್ತಿರ್ತೀಯ. ಅವನಮ್ಮ ಆದಮೇಲೆ ಅವನು ತುಂಬ ಪ್ರೀತಿಸೋದು ಅಂದರೆ ನಿನ್ನ ಮಾತ್ರ. ಒಂದು ಸಲ ಅವನ ಹತ್ರ ಹೋಗಿ ಏನು ಸಮಸ್ಯೆ ಅಂತ ತಿಳ್ಕೊ ಅಮ್ಮ, ಅಮ್ಮು ಪ್ಲೀಸ್ ಅಂತ ಹರಿದೇವು ಅಲ್ಲಿಂದ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.